ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮಾರ್ಕನು 5ನೇ ಅಧ್ಯಾಯ 13ನೇ ವಾಕ್ಯ, Mark chapter 5 verse 13. ಆ ದೆವ್ವಗಳು ಆ ಹಂದಿಗಳೊಳಗೆ ಸೇರಿಕೊಳ್ಳುವುದಕ್ಕೆ ನಮ್ಮನ್ನು ಕಳುಹಿಸಿಕೊಡು ಎಂದು ಬೇಡಿಕೊಂಡವು. ಆತನು ಆಗಲಿ ಎಂದು ಅವುಗಳಿಗೆ ಅಪ್ಪಣೆ ಕೊಡಲು ಆ ದೆವ್ವಗಳು ಹೊರಗೆ ಬಂದು ಹಂದಿಗಳೊಳಗೆ ಹೊಕ್ಕವು. ಆ ಗುಂಪು ಓಡಿ ಕಡಿದಾದ ಸ್ಥಳದಿಂದ ಸಮುದ್ರದೊಳಗೆ ಬಿದ್ದು ಅಲ್ಲಿ ಉಸುರು ಕಟ್ಟಿ ಸತ್ತಿತು. ನೋಡಿ, ಇಲ್ಲಿ ನೋಡುವಂತಹ ಒಂದು ಸಂಗತಿ ಅಥವಾ ಒಂದು ಘಟನೆ ಯಾವುದು ಎಂಬುದಾಗಿ ನೋಡುವಾಗ, ಯೇಸು ಸ್ವಾಮಿ ಒಂದು ದೆವ್ವಗಳ ದಂಡಿನಿಂದ ಹಿಡಿಯಲ್ಪಟ್ಟ ಒಂದು ವ್ಯಕ್ತಿಗೆ ಬಿಡುಗಡೆ ಕೊಟ್ಟದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಒಂದು ವ್ಯಕ್ತಿ, ಅವನ ಒಳಗಡೆ ಒಂದು ದಂಡು ದೆವ್ವಗಳು ಇತ್ತು. ಅಂದರೆ 6,000 ದೆವ್ವಗಳು ಅವನ ಒಳಗಡೆ ಇತ್ತು. ಅವನು ಮನೆಯಲ್ಲಿ ಇರುತ್ತಾ ಇರಲಿಲ್ಲ, ಅವನು ಸಮಾಧಿಯಲ್ಲಿ ಇರುತ್ತಾ ಇದ್ದನು, ತನ್ನನ್ನು ಗಾಯಪಡಿಸಿಕೊಳ್ಳುತ್ತಾ ಇದ್ದನು. ಇಂತಹ ಒಂದು ಕಿರುಕುಳ ಉಪದ್ರವದಲ್ಲಿ ಇದ್ದ ಒಂದು ವ್ಯಕ್ತಿಯನ್ನ ಹುಡುಕಿ ಯೇಸುಸ್ವಾಮಿ ಹೋಗಿ ಅವನಿಗೆ ಬಿಡುಗಡೆ ಕೊಟ್ಟದ್ದನ್ನು ನೋಡುತ್ತಾ ಇದ್ದೇವೆ. ಇದೇ ರೀತಿಯಾಗಿ ಇವತ್ತು ಇಂತಹ ಒಂದು ಕಷ್ಟ, ಇಂತಹ ಒಂದು ಕಿರುಕುಳ, ಇಂಥ ಒಂದು ಟಾರ್ಚರಲ್ಲಿ ಇರುವ ನಮ್ಮ ಮಧ್ಯದಲ್ಲಿ ಯಾರಾದರೂ ಇದ್ದರೆ, ಒಂದು ವೇಳೆ ನಿಮ್ಮ ಮಧ್ಯದಲ್ಲಿ ಯಾರಾದರೂ ಒಂದು ದಂಡು, ಯೋಚನೆ ಮಾಡಿ ನೋಡ್ರಿ, ಒಂದು ದಂಡು ಇದೆ, ಒಂದು ದಂಡು. ದಾವೀದನು ಹೇಳ್ತಾ ಇದ್ದಾನೆ, ನನಗೆ ವಿರೋಧವಾಗಿ ಒಂದು ದಂಡು ಬಂದು ಇಳಿದರೇನು, ನನಗೆ ಭಯವಿಲ್ಲ. ನೋಡಿರಿ, ದಂಡುಗಳು ನಮಗೆ ವಿರೋಧವಾಗಿ ಕಾರ್ಯಗಳು ಮಾಡುವಾಗ ಒಂದು ಸೈನ್ಯದ ರೀತಿ ಒಂದು ದಂಡು, 6,000 ದೆವ್ವಗಳು, ಒಂದು ದಂಡು ಅವನ ಒಳಗಡೆ ಇತ್ತು. ಅವನನ್ನು ಹಾಳು ಮಾಡುತ್ತಾ ಇತ್ತು, ಅವನನ್ನು ಬದುಕಲಿಕ್ಕೆ ಬಿಡುತ್ತಾ ಇರಲಿಲ್ಲ, ಅವನಿಗೆ ನೆಮ್ಮದಿ ಇರಲಿಲ್ಲ. ಅವನು ಬೆತ್ತಲಾಗಿ ತನ್ನನ್ನೇ, ತನ್ನ ಮೈಯನ್ನು ಗಾಯಪಡಿಸಿಕೊಳ್ಳುತ್ತಾ ಇದ್ದನು. ಇಂತಹ ಪರಿಸ್ಥಿತಿ ನಿಮ್ಮಲ್ಲಿ ಯಾರಿಗಾದರೂ ಹಾದು ಹೋಗುತ್ತಾ ಇರುವುದಾದರೆ, ಯೇಸುಸ್ವಾಮಿ ಅವತ್ತು ಅವನಿಗೆ ಬಿಡುಗಡೆ ಕೊಟ್ಟ ಹಾಗೆ ಇವತ್ತು ನಿಮ್ಮ ಜೀವನದಲ್ಲಿ ಒಂದು ಬಿಡುಗಡೆ ಕೊಡುವುದಕ್ಕೆ ದೇವರು ಮಾತನಾಡುತ್ತಾ ಇದ್ದಾರೆ. ಯೇಸುಸ್ವಾಮಿಯನ್ನ ನೋಡಿ ಆ ದೆವ್ವಗಳು ಮಾತನಾಡಿ ಹೇಳುತ್ತಾ ಇದೆ, ನಮ್ಮನ್ನು ಹಾಳು ಮಾಡಬೇಡ, ಈ ಹಂದಿ ಒಳಗಡೆ ನಮ್ಮನ್ನು ಕಳುಹಿಸಿ ಬಿಡು. ಅಲ್ಲಿ ಹಂದಿಗಳು ಮೇಯುತ್ತಾ ಇತ್ತು, ಅಲ್ಲಿನ ಅದರ ಒಳಗಡೆ ನಮ್ಮನ್ನು ಕಳುಹಿಸು ಎಂಬುದಾಗಿ ಹೇಳಿದಾಗ, ಆಗಲಿ ಎಂಬುದಾಗಿ ಯೇಸುಸ್ವಾಮಿ ಅಪ್ಪಣೆ ಕೊಟ್ಟಾಗ ಆ 6,000 ದೆವ್ವ ಮನುಷ್ಯನನ್ನು ಬಿಟ್ಟು ಹಂದಿಗಳ ಒಳಗಡೆ ಹೋಯಿತು. ಹಾಲೆಲೂಯ. ಆ ಹಂದಿಗಳು ಹಂದಿಗಳಿಗೆ ಏನಾಯಿತು?
ಆ ಹಂದಿಗಳು ಕಡಿದಾದ ಒಂದು ಬೆಟ್ಟದ ಮೇಲೆಯಿಂದ ಅವು ನೀರಿನಲ್ಲಿ, ಸಮುದ್ರದಲ್ಲಿ ಧುಮುಕಿ, ಅಲ್ಲೆಲೂಯ, ಸಮುದ್ರದಲ್ಲಿ ಬಿದ್ದು ಅಲ್ಲಿ ಉಸಿರು ಕಟ್ಟಿ ಸತ್ತು ಹೋಯಿತು. ಅಲ್ಲೆಲೂಯ. ನಮಗೆ ವಿರೋಧವಾಗಿ ಬರುವ ದಂಡುಗಳು ದೆವ್ವವಾಗಿರಲಿ, ಯಾರೇ ಆಗಿರಲಿ, ಅದನ್ನು ದೇವರು ಅಲ್ಲೆಲೂಯ ಸಮುದ್ರದಲ್ಲಿ ಬೀಳುವಂತೆ ಮಾಡುತ್ತಾರೆ, ಉಸಿರು ಕಟ್ಟಿ ಸಾಯುವಂತೆ ಮಾಡುತ್ತಾರೆ. Hallelujah. He will destroy. Hallelujah. The Son of God came to this earth to destroy the power of evil, the power of the Satan. ಸೈತಾನನ ಕಾರ್ಯಗಳನ್ನು ತುಳಿಯುವುದಕ್ಕೆ, ಲಯ ಮಾಡುವುದಕ್ಕೆ, ನಾಶ ಮಾಡುವುದಕ್ಕೆ ಮನುಷ್ಯಕುಮಾರನು ಭೂಮಿಗೆ ಬಂದನು. ಇವತ್ತು ನಿಮ್ಮ ಜೀವನದಲ್ಲಿ ಯಾವ ದಂಡು, ಯಾವ ದೆವ್ವಗಳು, ಯಾವ ಸೈತಾನು, ಯಾವ ರೋಗ, ಯಾವ ಕಷ್ಟ, ನಷ್ಟ, ಶಾಪ, ರೋಗವನ್ನು ತರುತ್ತಾ ಇರುವ ದಂಡು ಇದೆಯಾ? ಆ ದಂಡನ್ನು ದೇವರು ನಿಮ್ಮಿಂದ ತೆಗೆದು ಸಮುದ್ರದಲ್ಲಿ ದೊಬ್ಬಿ ಅವುಗಳು ಉಸಿರು ಕಟ್ಟಿ ಸಾಯುವಂತೆ ಅಪ್ಪಣೆ ಕೊಡುವ ದೇವರಾಗಿದ್ದಾರೆ. ಆತನು ಅಪ್ಪಣೆ ಕೊಟ್ಟರೆ ಅದು ಆಗಲೇ ಆಗುತ್ತದೆ. ಅಲ್ಲೆಲೂಯ. ನಂಬರಿ, ನಿಮ್ಮ ಜೀವನದಲ್ಲಿ ಇವತ್ತು ಕಾರ್ಯ ಮಾಡುವ ಸೈತಾನನ ಕಾರ್ಯಗಳು, ಇದೇ ಪ್ರಾರ್ಥನೆ ಈ ಸಮಯದಲ್ಲಿ ಲಯವಾಗಲಿ, ಉಸಿರು ಕಟ್ಟಿ ಸಾಯಲಿ ಎಂಬುದಾಗಿ ಯೇಸು ಕ್ರಿಸ್ತನ ಅಧಿಕಾರವುಳ್ಳ ನಾಮದಲ್ಲಿ ಆಜ್ಞಾಪಿಸಿ ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ಯೇಸುವಿನ ನಾಮದಲ್ಲಿ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ, ನಂಬೋಣ. ನಮ್ಮ ಜೀವನಕ್ಕೆ ವಿರೋಧವಾಗಿರುವ ದಂಡುಗಳು, ಸೈತಾನನು ದಂಡ ಜೊತೆಗೆ ಬಂದರು ಪರವಾಗಿಲ್ಲ, ಏನೇ ಹಾನಿ ಮಾಡುತ್ತಾ ಇದ್ದರು, ಈಗಲೇ ಈಗಲೇ ದೇವರ ನಾಮದಲ್ಲಿ, ಯೇಸು ಎಂಬ ನಾಮದಲ್ಲಿ ಎಲ್ಲವೂ ಹೊರಗಡೆ ಬಂದು ಉಸಿರು ಕಟ್ಟಿ ಸತ್ತು ಹೋಗಲಿ ಎಂಬುದಾಗಿ ಆಜ್ಞಾಪಿಸ್ತಾ ಇದ್ದೇನೆ. ಯೇಸು ಕ್ರಿಸ್ತನ ಅಧಿಕಾರವುಳ್ಳ ನಾಮದಲ್ಲಿ ನಿಮ್ಮ ಮನೆಯಲ್ಲಿ ಒಂದು ಬಿಡುಗಡೆ ಆಗಲಿ, ನಿಮ್ಮ ಕುಟುಂಬದಲ್ಲಿ ಒಂದು ಬಿಡುಗಡೆ ಆಗಲಿ. ನಿಮ್ಮ ಕುಟುಂಬವನ್ನು ಚೆಲ್ಲ ಪಿಲ್ಲಿ ಮಾಡುವಂತಹ ದುರಾತ್ಮಗಳು ಉಸಿರು ಕಟ್ಟಿ ಸಾಯಲಿ, ರೋಗ ತರುವ ದುರಾತ್ಮಗಳು ಉಸಿರು ಕಟ್ಟಿ ಸಾಯಲಿ, ಸಾಲದ ಬಾಧೆ, ರೋಗದ ಬಾಧೆಯನ್ನು ತರುವ, ನಷ್ಟಗಳನ್ನು ತರುವ, ಶಾಪಗಳನ್ನು ತರುವ ಎಲ್ಲ ದುರಾತ್ಮಗಳ ದಂಡುಗಳು ಈಗ ಉಸಿರು ಕಟ್ಟಿ ಸಾಯಲಿ. ನಜರೇತಿನ ಯೇಸುವಿನ ಅಧಿಕಾರವುಳ್ಳ ನಾಮದಲ್ಲಿ ಬಿಡುಗಡೆ ಆಗಲಿ. ಬಿಡುಗಡೆ ಹೊಂದಿಕೊಳ್ಳ್ರಿ ದೇವರ ನಾಮದಲ್ಲಿ. ಬಿಡುಗಡೆ. ಆ ವ್ಯಕ್ತಿ ಬಿಡುಗಡೆಯಾದನು, ಅವರ ಬುದ್ಧಿ ಬಂತು, ನೆಟ್ಟಗಾದನು, ವಸ್ತ್ರವನ್ನು ಧರಿಸಿಕೊಂಡನು, ತನ್ನ ಮನೆಗೆ ವಾಪಸ್ ಹೋದನು. ಹಾಲೆಲೂಯ. ಅದೇ ರೀತಿ ಬಿಡುಗಡೆ, ಅದೇ ರೀತಿ ಸೌಖ್ಯ, ಅದೇ ರೀತಿ ಸ್ವಸ್ಥ ಬುದ್ಧಿ, ಅದೇ ರೀತಿ ಕ್ಲಿಯರ್ ಸೌಂಡ್ ಮೈಂಡ್ ನಿಮ್ಮ ಕುಟುಂಬದಲ್ಲಿ ಇಳಿದು ಬರಲಿ. ನಿಮ್ಮ ಮನೆಯಲ್ಲಿರೋ ಪ್ರತಿಯೊಬ್ಬೊಬ್ಬರ ಮೇಲೆ ಈ ಆಶೀರ್ವಾದದ ಅಭಿಷೇಕದ ಬಿಡುಗಡೆ ಒಂದು ಇಳಿದು ಬರಲಿ ಯೇಸುವಿನ ನಾಮದಲ್ಲಿ. ಮನೆಯಲ್ಲಿ ಬಿಡುಗಡೆ, ಕುಟುಂಬದಲ್ಲಿ ಬಿಡುಗಡೆ ಆಗಲಿ ಯೇಸುವಿನ ನಾಮದಲ್ಲಿ ಎಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ಳುತ್ತೇನೆ ನಮ್ಮ ತಂದೆಯೇ. ಆಮೇನ್, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿ ಹತ್ರ ಬಂದಾಗ ಎಲ್ಲವೂ ಬಿಡುಗಡೆ ಆಗುತ್ತದೆ. ಯೇಸು ಸ್ವಾಮಿ ನಿಮ್ಮ ಮನೆ ಒಳಗಡೆ ನೀವು ಕರೀರಿ, ಯೇಸು ಸ್ವಾಮಿ ಬರ್ತಾರೆ, ಆಗ ನಿಮಗೆ ಬಿಡುಗಡೆ. ಎಂಥ ಒಂದು ದುಷ್ಟ ಒಂದು ದಂಡು ಒಂದು ನಿಮಗೆ ವಿರೋಧವಾಗಿ ಇದ್ದರೂ ಪರ್ವ, ನಾನಾ ರೀತಿಯಾದ ಕಷ್ಟಗಳು, ಶಾಪಗಳು, ಇವರದನ್ನು ಮುರಿದು ಅವುಗಳನ್ನು ಉಸಿರು ಕಟ್ಟಿ ಅವುಗಳನ್ನು ನಾಶನ ಮಾಡುವ ಶಕ್ತಿ ನಿಮ್ಮ ಮನೆ ಒಳಗಡೆ ಈಗಲೇ ಇಳಿದು ಬರುತ್ತಾ ಇದೆ. ನಂಬೋಣ, ಯೇಸುವಿಗೆ ಕೃತಜ್ಞತೆ ಸಲ್ಲಿಸೋಣ, ಬಿಡುಗಡೆಯನ್ನು ಅನುಭವಿಸ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.